ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಲೆಬನಾನ್ನಲ್ಲಿ ಇಸ್ರೇಲ್ ತನ್ನ ದಾಳಿಯನ್ನ ಇನ್ನೂ ಕೂಡ ಮುಂದುವರಿಸ್ತಾ ಇದೆ. ಅಲ್ಲಿ ಹೆಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಸಾವಿಗೀಡಾದ ಕೂಡಲೇ ಹೆಜ್ಬುಲ್ಲಾ ಅನ್ನೋದು ಅಂತ್ಯವಾಗುವುದಿಲ್ಲ, ಅದಕ್ಕಿನ್ನೊಬ್ಬ ನಾಯಕ ಬರ್ತಾನೆ, ಅವರ ಸೇನೆ ಮತ್ತೆ ಕೂಡ ಇಸ್ರೇಲ್ ಮೇಲೆ ದಾಳಿಯನ್ನು ಮುಂದುವರಿಸ್ತಾ ಹೋಗುತ್ತೆ ಅನ್ನೋದು ಇಸ್ರೇಲಿಗೆ ಗೊತ್ತಿದೆ. ಹೀಗಾಗಿ ಹೆಜ್ಬುಲ್ಲಾದ ಉಳಿದ ಕಮಾಂಡರ್ಗಳು ಹಾಗೂ ಅವರ ಆಯುಧಾಗಾರಗಳನ್ನು ನಾಶ ಮಾಡುವ ನಿಟ್ಟಲ್ಲಿ ಅಮೆರಿಕಾದ ಯುದ್ಧ ವಿಮಾನಗಳು ನಿರಂತರವಾಗಿ ಟಾರ್ಗೆಟ್ಗಳ ಮೇಲೆ ಬಾಂಬಿಂಗ್ ಮಾಡ್ತಾ ಹೋಗ್ತಾ ಇವೆ. ಈ ನಡುವೆ ಹೆಜ್ಬುಲ್ಲಾ ಮುಖ್ಯಸ್ಥನನ್ನ ಹೇಗೆ ಹೊಡೆದುಕೊಳ್ಳಲಾಯಿತು ಅನ್ನೋ ಬಗ್ಗೆ ಇಸ್ರೇಲ್ ಒಂದಷ್ಟು ಮಾಹಿತಿಯನ್ನು ಹೊರಹಾಕ್ತಾ ಇದೆ. ಅಲ್ಲಿನ ಸಚಿವ ಸಂಪುಟದ ಕೆಲ ಸಚಿವರ ವಿರೋಧದ ನಡುವೆನೇ ಕ್ಯಾಬಿನೆಟ್ ನಸ್ರುಲ್ಲಾ ಅಡಗುತಾಣದ ಮೇಲೆ ದಾಳಿ ಮಾಡೋದಕ್ಕೆ ಸೇನೆಗೆ ಅನುಮತಿಯನ್ನು ಕೊಟ್ಟಿತ್ತು. ಆ ನಂತರವೇ ಇಸ್ರೇಲ್ನ ಯುದ್ಧ ವಿಮಾನಗಳು ನಸ್ರಲ್ಲಾ ಅಡಗಿ ಕೂತಿದ್ದ ಕಟ್ಟಡದ ಮೇಲೆ ದಾಳಿ ಮಾಡಿ ಅವನನ್ನ ಮತ್ತು ಅವನ ಸಹಚರರನ್ನ ಹೊಡೆದುಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಇಸ್ರೇಲ್ನ ಸೇನಾ ಮೂಲಗಳು ಬಹಿರಂಗಪಡಿಸಿವೆ. ಹಾಗೇನೆ ನಸ್ರಲ್ಲಾನ ಸ್ಥಾನವನ್ನ ಮುಂದೆ ಯಾರು ತುಂಬಬೇಕು ಅನ್ನೋದನ್ನು ಕೂಡ ಹೆಜ್ಬುಲ್ಲಾ ಈಗಾಗಲೇ ಆಯ್ಕೆ ಮಾಡಿಕೊಂಡಿದೆ. ಹಾಗಾದ್ರೆ ಈ ಕಾರ್ಯಾಚರಣೆ ಹೇಗೆ ನಡೀತು, ಅದರ ಬಗ್ಗೆ ಅಮೆರಿಕಾಗೆ ಗೊತ್ತಾಗಿದ್ದು ಯಾವಾಗ, ನೆಲಮಾಳಿಗೆಯಲ್ಲಿ ಕೂತವನನ್ನ ಹೇಗೆ ಕೊಲ್ಲೋದಿಕ್ಕೆ ಸಾಧ್ಯ ಆಯಿತು ಮತ್ತು ಈ ದಾಳಿಯ ಪರಿಣಾಮ ಇರಾನ್ ಮೇಲೆ ಏನಾಗ್ತಾ ಇದೆ, ನಸ್ರಲ್ಲಾನನ್ನ ಕೊಂದ ನಂತರ ಇಸ್ರೇಲಿ ಪಡೆಗಳು ಇರಾನ್ನ ಸರ್ವೋಚ್ಚ ನಾಯಕ ಆಯತುಲ್ಲಾ ಖಮೇನಿಯನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇವೆಯಾ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಇಸ್ರೇಲ್ ಹೆಜ್ಬುಲ್ಲಾ ಮುಖ್ಯಸ್ಥನನ್ನ ಕೊಂದು ಹಾಕಿದೆ. ಅಲ್ಲಿಗೆ ತನ್ನ ಎರಡು ದಶಕಗಳ ದ್ವೇಷವನ್ನು ಕೂಡ ತೀರಿಸಿಕೊಂಡಿದೆ. ಲೆಬನಾನಿನ ದಕ್ಷಿಣ ಭಾಗದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹುಟ್ಟಿದ್ದ ಈ ನಸ್ರಲ್ಲಾ ತನ್ನ ಬದುಕಿನ ಬಹುಭಾಗವನ್ನು ಕಳೆದದ್ದು ಹೆಜ್ಬುಲ್ಲಾ ಹಾಗೂ ಶಿಯಾ ಉಗ್ರ ಸಂಘಟನೆಗಳ ಜೊತೆಗೆ. ಇರಾಕ್ನಲ್ಲಿನ ಶಿಯಾ ಅಧ್ಯಯನ ಸಂಸ್ಥೆಯಲ್ಲಿ ಇಸ್ಲಾಂ ಬಗ್ಗೆ ಕಲಿತ ನಸ್ರಲ್ಲಾ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಲೆಬನಾನ್ಗೆ ಹಿಂತಿರುಗಿ ಬರ್ತಾನೆ. ಆ ಸಂದರ್ಭದಲ್ಲಿ ಲೆಬನಾನ್ನಲ್ಲಿ ಶಿಯಾಗಳ ರಾಜಕೀಯ ಸಂಘಟನೆ ಅಮಲ್ ಕೆಲಸ ಮಾಡ್ತಾ ಇತ್ತು. ಗೆಳೆಯರೆ, ಲೆಬನಾನ್ ಇದೆಯಲ್ಲ, ಇಲ್ಲಿ ಬಹುಸಂಖ್ಯಾತರಾಗಿದ್ದವರು ಕ್ರೈಸ್ತರು. ಅವರ ಜೊತೆಗೆ ಸುನ್ನಿ ಮುಸ್ಲಿಮರು ಇದ್ರು ಮತ್ತು ಶಿಯಾ ಮುಸ್ಲಿಮರ ಸಂಖ್ಯೆ ಕೂಡ ಗಣನೀಯ ಪ್ರಮಾಣದಲ್ಲಿತ್ತು. ಎಲ್ಲಿ ಶಿಯಾ ಮತ್ತು ಸುನ್ನಿಗಳ ಸಂಖ್ಯೆ ಹೆಚ್ಚು ಕಡಿಮೆ ಸಮಾನ ಅನ್ನೋಷ್ಟಿರುತ್ತೋ ಅಲ್ಲಿ ಅವರಿಬ್ಬರ ನಡುವೆ ಒಂದು ಸಂಘರ್ಷ ಶುರುವಾಗುತ್ತೆ. ಇದನ್ನು ಮಧ್ಯಪ್ರಾಚ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಲೆಬನಾನ್ನಲ್ಲಿ ಕೂಡ ಅದೇ ಆಗ್ತಾ ಇತ್ತು. ಹೇಳಿ ಕೇಳಿ ಲೆಬನಾನ್ನಲ್ಲಿ ಜನಸಂಖ್ಯೆಗೆ ತಕ್ಕ ರಾಜಕೀಯ ಪ್ರಾತಿನಿಧ್ಯ ಇದೆ. ಹೀಗಾಗಿ ಅಲ್ಲಿ ಶಿಯಾಗಳು ತಮ್ಮದೇ ಆದ ಅಮಲ್ ಅನ್ನೋ ರಾಜಕೀಯ ಸಂಘಟನೆಯನ್ನು ಕಟ್ಕೊಂಡಿದ್ರು. ಈ ನಸ್ರಲ್ಲಾ ಅದರಲ್ಲಿ ಕಾಣಿಸ್ಕೊಂಡ. ಆದರೆ ಸಾವಿರದ ಒಂಬೈನೂರ ಎಂಬತ್ತರ ಹೊತ್ತಿಗೆ ಅಲ್ಲಿನ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗೋಯ್ತು. ಅಲ್ಲಿ ಪಿ ಎಲ್ ಒ ಅಂದ್ರೆ ಪ್ಯಾಲೆಸ್ತೀನ್ ಲಿಬರೇಷನ್ ಆರ್ಗನೈಸೇಷನ್ ಬಂತು. ಹೀಗಾಗಿ ಕ್ರೈಸ್ತ ಹಾಗೂ ಸುನ್ನಿ ಮುಸ್ಲಿಮರ ನಡುವೆ ಸಂಘರ್ಷಗಳು ಶುರುವಾದವು. ನಾಗರಿಕ ದಂಗೆಗಳನ್ನು ನಿಯಂತ್ರಿಸುವುದಕ್ಕೆ ಲೆಬನಾನ್ ಸರ್ಕಾರ ಸಿರಿಯಾದ ನೆರವನ್ನು ಬಯಸಿತು. ಇದೇ ಸಂದರ್ಭದಲ್ಲಿ ಪ್ಯಾಲೆಸ್ತೀನಿಗಳು ಲೆಬನಾನ್ ಮೂಲಕ ಇಸ್ರೇಲ್ ಮೇಲೆ ದಾಳಿಯನ್ನು ಶುರು ಮಾಡಿದ್ರು. ಹೀಗಾಗಿ ಇಸ್ರೇಲ್ ಲೆಬನಾನಿನ ದಕ್ಷಿಣ ಭಾಗವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಮುಂದಾಯಿತು. ಇಷ್ಟೆಲ್ಲ ವಿದ್ಯಮಾನಗಳು ನಡೀತಿದ್ದ ಸಂದರ್ಭದಲ್ಲೇ ಲೆಬನಾನಿಗೆ ಇರಾನ್ ಬೆಂಬಲಿತ ಹೆಜ್ಬುಲ್ಲಾ ಬಂತು. ಅಲ್ಲಿ ಅಮಲ್ ಇತ್ತಲ್ಲ, ಅದರಲ್ಲಿನ ಕೆಲ ಕಟ್ಟರ್ವಾದಿಗಳು ಹಾಗೂ ಯುವಕರನ್ನ ಇರಾನ್ ಒಂದುಗೂಡಿಸ್ತು. ಅವರಿಗೆ ತರಬೇತಿ ಕೊಡ್ತು, ಹಣವನ್ನು ಕೊಡ್ತು, ಆಯುಧಗಳನ್ನು ಕೊಡ್ತು. ಅವರ ಮೂಲಕವೇ ಅಲ್ಲೊಂದು ಗೆರಿಲ್ಲಾ ಪಡೆ ಸಿದ್ಧವಾಗುವ ಹಾಗೆ ನೋಡ್ಕೊಳ್ತು. ಅದರಲ್ಲಿ ಈ ನಸ್ರಲ್ಲಾ ಕೂಡ ಸೇರ್ಕೊಂಡ.
ಅವತ್ತಿಗೆ ಹೆಜಬುಲ್ಲಾ ಮುಖ್ಯಸ್ಥನಾಗಿದ್ದವನು ಅಬ್ಬಾಸ್ ಅಲ್ ಮುಸಾವಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಲ್ ಮುಸಾವಿ ಸಾವಿಗೀಡಾಗ್ತಾನೆ. ಆ ನಂತರ ಹೆಜಬುಲ್ಲಾದ ನಾಯಕತ್ವ ನಸ್ರಲ್ಲಾನ ಕೈಗೆ ಬರುತ್ತೆ. ನಸ್ರಲ್ಲಾ ಇಸ್ರೇಲ್ ವಿರುದ್ಧದ ಹೆಜಬುಲ್ಲಾ ಯುದ್ಧದಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತಾನೆ. ಇವನ ಉಗ್ರ ಭಾಷಣಗಳ ಮೂಲಕವೇ ಸಾಕಷ್ಟು ಯುವಕರು ಹೆಜಬುಲ್ಲಾ ಕಡೆಗೆ ಆಕರ್ಷಿತರಾಗ್ತಾ ಹೋದರು. ಗಾಜಾದಲ್ಲಿ ಹಮಾಸ್ ಪಡೆಗಳಿಗೆ ತರಬೇತಿ ಕೊಡೋ ಕೆಲಸವನ್ನು ಹೆಜಬುಲ್ಲಾ ಕೈಗೆತ್ತಿಕೊಳ್ತು. ಯಮನ್ನ ಹೌತಿಗಳನ್ನು ತರಬೇತಿಗೊಳಿಸಿದ್ದು ಕೂಡ ಹೆಜಬುಲ್ಲಾನೇ. ಹಾಗೆ ಇಸ್ರೇಲ್ ವಿರುದ್ಧ ದಕ್ಷಿಣ ಲೆಬನಾನ್ನಲ್ಲಿ ದೊಡ್ಡ ಮಟ್ಟದ ಯುದ್ಧಕ್ಕೆ ಹೆಜ್ಬುಲ್ಲಾ ನಿಂತುಕೊಳ್ತು ಮತ್ತು ಇಸ್ರೇಲ್ ಅಲ್ಲಿಂದ ಹಿಂದೆ ಸರಿಯೋ ಹಾಗೆ ಮಾಡಿದ್ದು ಕೂಡ ಇದೇ ನಸ್ರಲ್ಲಾ ನೇತೃತ್ವದ ಹೆಜ್ಬುಲ್ಲಾ ಪಡೆಗಳು. ಅವತ್ತಿಗೆ ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಇಸ್ರೇಲ್ ಅನುಭವಿಸಿದ್ದು ನಿಜಕ್ಕೂ ದೊಡ್ಡ ಸೋಲೆ. ಹೀಗಾಗಿ ನಸ್ರಲ್ಲಾನ ಹೆಸರು ಮತ್ತು ಪ್ರಭಾವ ಅರಬ್ ದೇಶಗಳಲ್ಲಿ ಹೆಚ್ಚಾಗ್ತಾ ಹೋಯಿತು. ಅವನು ನಿಧಾನವಾಗಿ ಹೆಜ್ಬುಲ್ಲಾ ಸಂಘಟನೆಯನ್ನ ಬಂಡುಕೋರ ಸಂಘಟನೆಯ ಜೊತೆ ಜೊತೆಗೆ ರಾಜಕೀಯ ಸಂಘಟನೆಯನ್ನಾಗಿ ಕೂಡ ಬದಲಾಯಿಸ್ತಾ ಹೋದ. ಲೆಬನಾನ್ ಸರ್ಕಾರದ ಬಲಹೀನತೆಯ ಲಾಭ ಪಡ್ಕೊಂಡ, ಅಲ್ಲಿನ ಬಹುತೇಕ ಭೂಭಾಗದ ಮೇಲೆ ಹಿಡಿತವನ್ನು ಸಾಧಿಸಿದ. ಅಷ್ಟೇ ಅಲ್ಲ, ಲೆಬನಾನ್ ಸರ್ಕಾರ ಕೂಡ ಈ ನಸ್ರಲ್ಲಾನ ಮಾತು ಕೇಳಲೇಬೇಕಾದ ಅನಿವಾರ್ಯತೆಯನ್ನು ನಿರ್ಮಾಣ ಮಾಡ್ದ. ಆದರೆ ಅವನು ಆಡಳಿತದಲ್ಲಿ ನೇರವಾಗಿ ಎಲ್ಲೂ ಭಾಗಿಯಾಗಲಿಲ್ಲ. ಇಸ್ರೇಲ್ ಪಡೆಗಳು ತನ್ನನ್ನು ಹುಡುಕ್ತಾ ಇವೆ ಅನ್ನೋದು ಅವನಿಗೆ ಗೊತ್ತಿತ್ತು. ಹೀಗಾಗಿ ಎಲ್ಲೂ ಹೊರಗೆ ಕಾಣಿಸಿಕೊಳ್ಳದೆ ಸದಾ ರಕ್ಷಣೆಯ ನಡುವೆನೇ ಬದುಕತೊಡಗಿದ್ದ. ಅವನ ಅತ್ಯುಗ್ರ ಭಾಷಣಗಳು ಮಧ್ಯಪ್ರಾಚ್ಯದಲ್ಲಿ ಅವನಿಗೆ ಹೆಸರು ಮತ್ತು ಪ್ರಭಾವವನ್ನು ಕೊಟ್ಟಿದ್ವು. ಅವನು ಹಾಗೆ ಇದ್ದು ಬಿಟ್ಟಿದ್ರೆ ಬಲಿಷ್ಠ ನಾಯಕನಾಗಿ ಕೂಡ ಬೆಳೆಯುವ ಅವಕಾಶ ಇತ್ತು. ಅವನು ಕೂಡ ಇರಾನಿನ ಸರ್ವಾಧಿಕಾರಿ ಖಮೇನಿಯ ಹಾಗೆ ಲೆಬನಾನನ್ನ ಆಳುವ ಅವಕಾಶನೂ ಇತ್ತು. ಆದರೆ ನಸ್ರುಲ್ಲಾ ಕೇವಲ ಶಿಯಾಗಳ ನಾಯಕನಾಗತೊಡಗದ. ಸಿರಿಯಾದಲ್ಲಿ ಶಿಯಾಗಳ ಪರ ಸುನ್ನಿಗಳ ವಿರುದ್ಧ ಇವನು ಬ್ಯಾಟಿಂಗ್ ಶುರು ಮಾಡ್ದ. ಅರಬ್ ದೇಶಗಳಲ್ಲಿ ಶಿಯಾ ಸುನ್ನಿ ಜಗಳ ಹೆಚ್ಚಾಗೋದಕ್ಕೆ ಕಾರಣನಾಗ್ತಾ ಹೋದ. ಹೀಗಾಗಿ ಸುನ್ನಿ ಜಗತ್ತು ಇವನನ್ನ ದೂರ ಇಡೋದಕ್ಕೆ ಶುರು ಮಾಡ್ತು. ಅಮೆರಿಕ ಇವನನ್ನ ಭಯೋತ್ಪಾದಕರ ಪಟ್ಟಿಗೆ ಸೇರಿಸ್ತು. ಇಸ್ರೇಲ್ ಮೋಸ್ಟ್ ವಾಂಟೆಡ್ ಲಿಸ್ಟ್ ಅಲ್ಲಿ ಇವನ ಹೆಸರನ್ನಿಡ್ತು. ಈ ಮಧ್ಯೆ ಇಸ್ರೇಲ್ ಮೇಲೆ ಗಾಜಾದ ಹಮಾಸ್ ದಾಳಿ ಶುರು ಮಾಡ್ತಲ್ಲ, ಆ ಸಂದರ್ಭದಲ್ಲಿ ಇವನು ಇಸ್ರೇಲ್ ವಿರುದ್ಧ ರಾಕೆಟ್ ದಾಳಿ ಮಾಡಿಸೋದಕ್ಕೆ ನಿಂತ. ಇಸ್ರೇಲ್ ಈ ಹೆಜಬುಲ್ಲಾಗಳ ದಾಳಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಲೇ ಗಾಜಾನ ಸಂಪೂರ್ಣವಾಗಿ ಧ್ವಂಸ ಮಾಡ್ತು. ಇಸ್ಮಾಯಿಲ್ ಹನ್ಯಾನನ್ನ ಇರಾನ್ನಲ್ಲಿ ಹೊಡೆದು ಕೆಡವಿತು. ಸಿನ್ವರ್ ಏನಾದ ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಅವನು ಇಸ್ರೇಲ್ ದಾಳಿಯಲ್ಲಿ ಸಾವಿಗೀಡಾಗಿದ್ದಾನೆ ಅನ್ನೋ ಮಾಹಿತಿ ಇದೆ, ಆದರೆ ಇಸ್ರೇಲ್ ಅದನ್ನು ಬಹಿರಂಗವಾಗಿ ಹೇಳ್ತಾ ಇಲ್ಲ. ಗಾಜಾ ಒಂದು ಹಂತಕ್ಕೆ ಕ್ಲೀನ್ ಆಯಿತು ಅನ್ನಿಸ್ತಿದ್ದ ಹಾಗೆ ಇಸ್ರೇಲಿನ ಗಮನ ಹೆಜಬುಲ್ಲಾಗಳ ಕಡೆಗೆ ಬಿತ್ತು. ಅವರ ಕಮಾಂಡರ್ಗಳು, ಕಮಾಂಡ್ ಸೆಂಟರ್ಗಳನ್ನು ಟಾರ್ಗೆಟ್ ಮಾಡಿಕೊಂಡು ಇಸ್ರೇಲ್ ದಾಳಿ ಮಾಡ್ತಾ ಹೋಯಿತು. ಈ ಮಧ್ಯೆ ಸೀಸ್ ಫೈರ್ ಮಾಡಿ ಅಂತ ಅಮೆರಿಕ ಹಾಗೂ ಫ್ರಾನ್ಸುಗಳು ಇಸ್ರೇಲ್ ಮೇಲೆ ಒತ್ತಡವನ್ನು ಹೇರಿದ್ವು. ಆದರೆ ಅವರು ಆ ಪ್ರಸ್ತಾಪವನ್ನು ನಿರಾಕರಿಸಿದ್ರು. ಅಷ್ಟೊತ್ತಿಗಾಗಲೇ ನಸ್ರುಲ್ಲಾ ಎಲ್ಲಿದ್ದಾನೆ ಅನ್ನೋ ಬಗ್ಗೆ ಇಸ್ರೇಲಿ ಪಡೆಗಳಿಗೆ ನಿಖರ ಮಾಹಿತಿ ಸಿಕ್ಕಾಗಿತ್ತು. ಆದರೆ ಅವರದನ್ನು ಹೊರಗೆ ಎಲ್ಲೂ ಗೊತ್ತಾಗದ ಹಾಗೆ ಗೌಪ್ಯತೆಯನ್ನು ಕಾಪಾಡ್ಕೊಳ್ತಾ ಬಂದರು. ಇಲ್ಲಿ ಇಸ್ರೇಲಿನ ಸೇನಾ ವಕ್ತಾರರು ಹೇಳಿರೋ ಹಾಗೆ ಕೆಲ ತಿಂಗಳುಗಳ ಮೊದಲೇ ನಸ್ರಲ್ಲಾನ ಚಲನವಲನಗಳ ಮೇಲೆ ಕಣ್ಣಿಡೋ ಕೆಲಸವನ್ನ ಇಸ್ರೇಲ್ ಮಾಡಿತ್ತು. ನಸ್ರಲ್ಲಾ ಎಲ್ಲಿದ್ದಾನೆ, ಎಲ್ಲೆಲ್ಲಿ ಓಡಾಡ್ತಾ ಇದ್ದಾನೆ, ಅವನ ಸುತ್ತ ಯಾರೆಲ್ಲ ಇದ್ದಾರೆ ಅನ್ನೋ ಪ್ರತಿಯೊಂದು ಮಾಹಿತಿ ಕೂಡ ಇಸ್ರೇಲ್ಗೆ ಗೊತ್ತಾಗ್ತಾ ಹೋಗ್ತಾ ಇತ್ತು. ಆದರೆ ದಾಳಿ ಮಾಡೋದಕ್ಕೆ ಅನುಮತಿ ಸಿಕ್ಕಿರಲಿಲ್ಲ. ಮೊನ್ನೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸೋದಕ್ಕೆ ನೆತನ್ಯಾಹು ಅಮೆರಿಕಾಗೆ ಹೋದ್ರಲ್ಲ, ಅವತ್ತು ಇಸ್ರೇಲ್ನ ರಕ್ಷಣಾ ಸಚಿವರು, ಮೊಸಾದ್ನ ಮುಖ್ಯಸ್ಥರು, ಶಿನ್ಬೆಟ್ ಮತ್ತು ಮಿಲಿಟರಿ ಇಂಟೆಲಿಜೆನ್ಸ್ನ ಮುಖ್ಯಸ್ಥರು, I D ಎಫ್ನ ಮುಖ್ಯಸ್ಥರ ಸಭೆ ನಡೀತು. ಅಲ್ಲಿ ಅಂತಿಮ ಕಾರ್ಯಾಚರಣೆಯ ಬಗ್ಗೆ ಒಮ್ಮತದ ನಿರ್ಧಾರಕ್ಕೆ ಬರಲಾಯಿತು. ಆನಂತರ ಪ್ರಧಾನಿ ನೆತನ್ಯಾಹು ಅವರಿಗೆ ಕರೆ ಮಾಡಿ ಅವರಿಗೆ ವಿಷಯ ತಿಳಿಸಿ ದಾಳಿಗೆ ಅನುಮತಿಯನ್ನು ಪಡೆಯಲಾಯಿತು. ಆ ಕಡೆಯ ಕ್ಷಣದಲ್ಲಿ ಕೂಡ ಮಾಹಿತಿಯನ್ನ ಖಚಿತಪಡಿಸಿಕೊಂಡು ತಮಗೆ ಬೇಕಾದ ಟಾರ್ಗೆಟ್ ಅಲ್ಲಿದೆ ಅನ್ನೋ ಮಾಹಿತಿ ಅತ್ಯಂತ ನಿಖರವಾಗಿದೆ ಅನ್ನೋದನ್ನ ಖಚಿತಪಡಿಸಿಕೊಂಡ ನಂತರನೇ ಪ್ರಧಾನಿ ನೆತನ್ಯಾಹು ದಾಳಿ ಮಾಡೋದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು. ಇಷ್ಟೆಲ್ಲ ಆದಮೇಲೆ ಅಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಕರೆದು ಈ ವಿಷಯ ತಿಳಿಸಿ ಅನುಮೋದನೆಯನ್ನು ಬಯಸಲಾಯಿತು. ಆದರೆ ಇಸ್ರೇಲಿನ ಹಣಕಾಸು ಸಚಿವರು ಈ ದಾಳಿಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರಂತೆ. ಲೆಬನಾನ್ ಮೇಲಿನ ದಾಳಿ, ಗಾಜಾ ಮೇಲೆ ನಡೀತಿರೋ ದಾಳಿ ಹಾಗೂ ಕ್ಲೀನ್ ಗಾಜಾ ಕಾರ್ಯಾಚರಣೆಗೆ ಹಿನ್ನಡೆಯನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತೆ ಅನ್ನೋದು ಆ ಆರ್ಥಿಕ ಸಚಿವನ ಆತಂಕವಾಗಿತ್ತಂತೆ. ಆದರೆ ಕ್ಯಾಬಿನೆಟ್ನ ಇನ್ನಿತರ ಸದಸ್ಯರು ಅಲ್ಲಿ ದಾಳಿಗೆ ಒಪ್ಪಿಗೆಯನ್ನು ಕೊಟ್ಟರು. ಇಷ್ಟಾಗೋ ಹೊತ್ತಿಗಾಗಲೇ ಇಸ್ರೇಲ್ನ ವಾಯುಪಡೆಯ ಅರವತ್ತೊಂಬತ್ತನೇ squadron F fifteen I fighter ಜೆಟ್ಗಳನ್ನು ಆಗಸಕ್ಕೆ ಹಾರಿಸಿ ಆಗಿತ್ತು. ಇಷ್ಟೆಲ್ಲ ಮಾಡಿದ ನಂತರ ಅಮೆರಿಕಾಗೆ ಕೂಡ ವಿಷಯವನ್ನು ತಿಳಿಸಬೇಕಲ್ಲ. ಅಮೆರಿಕಾನ ಲೂಪಲ್ಲಿಡದೆ ಇಸ್ರೇಲ್ ಏನನ್ನು ಇತ್ತೀಚೆಗೆ ಮಾಡ್ತಾ ಇಲ್ಲ. ಹಾಗಂತ ಅಮೆರಿಕ ಬೇಡ ಅಂತ ಹೇಳೋದಕ್ಕೆ ಕೂಡ ಅಲ್ಲಿ ಅವಕಾಶವನ್ನು ಕೊಡಬಾರದು. ಹೀಗಾಗಿ ಇಸ್ರೇಲಿನ ಯುದ್ಧ ವಿಮಾನಗಳು ಟಾರ್ಗೆಟ್ನ ಸಮೀಪ ಬಂದ ನಂತರ ಇನ್ನೇನು ಬಾಂಬುಗಳನ್ನು ಉದುರಿಸೋದಕ್ಕೆ ಟ್ರಿಗರ್ ಪ್ರೆಸ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅಮೆರಿಕಾಗೆ ಕೂಡ ವಿಷಯವನ್ನು ತಿಳಿಸಲಾಯಿತು. ಅಲ್ಲಿ ಟಾರ್ಗೆಟ್ ರೆಡಿ ಇದೆ ಅಂದಾಗ ಅಮೆರಿಕಾಗೆ ಬೇಡ ಅಂತ ಹೇಳೋದಕ್ಕೆ ಅವಕಾಶನೇ ಇರಲಿಲ್ಲ. ಜಸ್ಟ್ ಲೂಪಲ್ಲಿಡೋ ಕೆಲಸವನ್ನು ಮಾತ್ರ ಇಸ್ರೇಲಿ ಸೇನಾಧಿಕಾರಿಗಳು ಮಾಡಿದರು. ಆನಂತರ ಇಸ್ರೇಲ್ ಯುದ್ಧ ವಿಮಾನಗಳು ಬೈರೂತ್ ದಕ್ಷಿಣ ಭಾಗದಲ್ಲಿನ ದಹಿಯಾ ನಗರದ ಜನನಿಬಿಡ ಪ್ರದೇಶದಲ್ಲಿನ ಎಂಟು ಕಟ್ಟಡಗಳನ್ನು ಗುರಿಯಾಗಿಸಿಕೊಂಡು ಒಂದೇ ಸಮಕ್ಕೆ ದಾಳಿ ಮಾಡ್ತಾ ಹೋದ್ವು. ಆ ಕಟ್ಟಡಗಳ ಮೇಲೆ ಹಾಕಿದ್ದು ಸುಮಾರು ಎಂಬತ್ತು ಬಾಂಬುಗಳು. ಅಲ್ಲಿ ನಸ್ರಲ್ಲಾ ಇದ್ದಾನೆ ಅಂತ ಹೇಳಲಾಗಿದ್ದ ಹೆಜ್ಬುಲ್ಲಾ ಮುಖ್ಯ ಕಚೇರಿ ಸುಮಾರು ಹತ್ತು ಅಂತಸ್ತಿನ ಕಟ್ಟಡ ಆಗಿತ್ತು ಮತ್ತು ಅದರ ನೆಲಮಾಳಿಗೆಯಲ್ಲಿ ಅತ್ಯಂತ ಸುರಕ್ಷಿತ ಸ್ಥಳದಲ್ಲಿ ಅವನು ಕೂತಿದ್ದಾನೆ ಅನ್ನೋ ಮಾಹಿತಿ ಇತ್ತು. ಅಲ್ಲಿ ಅವನ ಜೊತೆ ಹೆಜ್ಬುಲ್ಲಾ ದಕ್ಷಿಣ ವಿಭಾಗದ ಸೇನಾ ಕಮಾಂಡರ್ ಹಾಗೂ ಇರಾನ್ ರೆವಲ್ಯೂಷನರಿ ಗಾರ್ಡ್ಸ್ನ ಉಪಮುಖ್ಯಸ್ಥ ಕೂಡ ಇದ್ದಾರೆ ಅನ್ನೋ ಮಾಹಿತಿಯನ್ನ ಮೊಸಾದ್ ಕೊಟ್ಟಿತ್ತು. ಹೀಗಾಗಿ ಆ ಕಟ್ಟಡವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡದೇ ಇದ್ರೆ ಅವರು ಬದುಕಿ ಉಳಿಯುವ ಸಾಧ್ಯತೆಗಳಿರುತ್ತವೆ ಅನ್ನೋದು ಇಸ್ರೇಲ್ಗೆ ಗೊತ್ತಿತ್ತು. ಸೊ ಅಲ್ಲಿ ಟಾರ್ಗೆಟ್ ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರದು. ಹೀಗಾಗಿ ಅವರು ಬಂಕರ್ ಬಸ್ಟರ್ಗಳನ್ನು ಬಳಸಿದರು. ಈ ಬಾಂಬುಗಳ ವಿಶೇಷ ಅಂದ್ರೆ ಇವು ಸಾಮಾನ್ಯ ಬಾಂಬುಗಳಿಗಿಂತ ಸೈಜಲ್ಲಿ ಚಿಕ್ಕದಿರುತ್ತವೆ, ಆದರೆ ಹೆಚ್ಚು ಶಕ್ತಿಶಾಲಿ. ಇವು ಕಟ್ಟಡಗಳನ್ನು ಸೀಳುಕೊಂಡು ನೆಲ ಮುಟ್ಟೋವರೆಗೆ ಹೋಗುತ್ತವೆ, ಆನಂತರ ಅಲ್ಲಿ ಸ್ಫೋಟಗೊಳ್ಳುತ್ತವೆ. ಹೀಗೆ ಸಂಪೂರ್ಣವಾಗಿ ಕೆಳಭಾಗದವರೆಗೆ ಹೋದ ನಂತರ ಸ್ಫೋಟಗೊಳ್ಳೋದ್ರಿಂದ ಯಾವುದೇ ಕಟ್ಟಡವಾಗಲಿ ಅದು ಕುಸಿದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಲ್ಲದೆ ಬಾಂಬು ಬಿದ್ದ ಕೂಡಲೇ ಸ್ಫೋಟಗೊಂಡ್ರೆ ಅಲ್ಲಿನ ಮಹಡಿ ಅಥವಾ ಕೆಳಗಿನ ಒಂದೆರಡು ಮಹಡಿಗಳಿಗೆ ಹಾನಿ ಉಂಟಾಗಬಹುದು. ಆದರೆ ಈ ಬಂಕರ್ ಬರ್ಸ್ಟರ್ ಅನ್ನೋದು ನೆಲದ ಆಳಕ್ಕೆ ಹೋಗಿ ಆ ನಂತರ ಸ್ಫೋಟಗೊಳ್ಳೋದ್ರಿಂದ ಕೆಳಗಿದ್ದವರು ಕೂಡ ಸಾಯ್ತಾರೆ, ಜೊತೆಗೆ ಇಡೀ ಕಟ್ಟಡ ನಾಶ ಆಗತ್ತೆ. ಇಸ್ರೇಲ್ ಅಂಥ ಬಾಂಬುಗಳನ್ನು ತನ್ನ ಎಲ್ಲ ಟಾರ್ಗೆಟ್ಗಳ ಮೇಲೆ ಕೂಡ ಕೆಡವಿತು. ಅಲ್ಲಿ ನ್ಯೂಯಾರ್ಕಲ್ಲಿ ನೆತನ್ಯಾಹು ಇರಾನಿನ ಯಾವ ಜಾಗದಲ್ಲಿ ಬೇಕಿದ್ರೂ ಬಾಂಬಿಂಗ್ ಮಾಡ್ತೀವಿ ಅಂತ ಹೇಳಿದ ಮಾತು ಇರಾನನ್ನು ತಲುಪುವ ಮೊದಲೇ ಹೆಜ್ಬುಲ್ಲಾ ಮುಖ್ಯಸ್ಥನ ಸಾವಿನ ವಿಷಯ ಇರಾನ್ ಸರ್ವೋಚ್ಚ ನಾಯಕ ಖಮೇನಿಯನ್ನ ತಲುಪಾಗಿತ್ತು. ಇಲ್ಲಿ ಹಸನ್ ನಸ್ರಲ್ಲಾ ಸತ್ತ ಅನ್ನೋದು ಗೊತ್ತಾದ ಕೂಡಲೇ ಇರಾನಿನ ರೆವಲ್ಯೂಷನರಿ ಪಡೆಗಳು ಸರ್ವೋಚ್ಚ ನಾಯಕ ಆಯತುಲ್ಲಾ ಖಮೇನಿಯನ್ನ ಸುರಕ್ಷಿತ ಮತ್ತು ಗೌಪ್ಯ ಸ್ಥಳಕ್ಕೆ ಕರ್ಕೊಂಡು ಹೋದ್ವು. ಅಲ್ಲಿ ನಸ್ರಲ್ಲಾನ ಸಾವು ಇರಾನಿನ ನಾಯಕರ ಹಣೆಯಲ್ಲಿ ಬೆವರು ಮೂಡೋ ಹಾಗೆ ಮಾಡಿತ್ತು ಮತ್ತು ಇಸ್ರೇಲಿನ ಮುಂದಿನ ಗುರಿ ಯಾರು ಅನ್ನೋದನ್ನ ಇರಾನ್ ಊಹೆ ಕೂಡ ಮಾಡಿ ಆಗಿತ್ತು. ಗೆಳೆಯರೆ, ಇಲ್ಲಿ ಹೆಜ್ಬುಲ್ಲಾ ಮುಖ್ಯಸ್ಥನ ಸಾವು ಸಿರಿಯಾದಲ್ಲಿ, ಲೆಬನಾನ್ನಲ್ಲಿ ಹಾಗೂ ಇಸ್ರೇಲಲ್ಲಿ ಕೂಡ ಸಂಭ್ರಮಕ್ಕೆ ಕಾರಣ ಆಗ್ತಾ ಇದೆ. ಅರಬ್ ದೇಶಗಳು ಖುಷಿಯಾಗಿವೆ, ಆದರೆ ಅವರಿದನ್ನು ಹೇಳಿಕೊಳ್ಳೋ ಸ್ಥಿತಿಯಲ್ಲಿಲ್ಲ. ಇನ್ನು ಇಸ್ರೇಲಲ್ಲಿ ಹೆಜ್ಬುಲ್ಲಾ ನಾಯಕನ ಈ ಸಾವಿನಿಂದಾಗಿ ನೆತನ್ಯಾಹು ಜನಪ್ರಿಯತೆಯ ಗ್ರಾಫ್ ಕೂಡ ಸ್ವಲ್ಪ ಮೇಲಕ್ಕೇರಿದೆ. ಹಾಗೆ ರಷ್ಯಾ ಸೇರಿದ ಹಾಗೆ ಒಂದಷ್ಟು ಇಸ್ಲಾಮಿಕ್ ದೇಶಗಳು ಇಸ್ರೇಲ್ ವಿರುದ್ಧ ಹೇಳಿಕೆ ಕೊಟ್ಟಿವೆ. ಮತ್ತೊಂದು ಕಡೆ ಹೆಜ್ಬುಲ್ಲಾದ ಮುಂದಿನ ಮುಖ್ಯಸ್ಥ ಯಾರು ಅನ್ನೋದು ಕೂಡ ಅಧಿಕೃತವಾಗಿ ಘೋಷಣೆ ಆಗಿದೆ. ನಸ್ರಲ್ಲಾನ ಸಹೋದರ ಸಂಬಂಧಿ ಹಾಶಿಮ್ ಸಫಿಯುದ್ದೀನ್ನನ್ನ ತನ್ನ ಉತ್ತರಾಧಿಕಾರಿಯನ್ನಾಗಿ ಹೆಜ್ಬುಲ್ಲಾದ ಮುಖ್ಯಸ್ಥನನ್ನಾಗಿ ಮಾಡೋದಕ್ಕೆ ಈ ಹಿಂದಿನಿಂದಲೂ ಹಸನ್ ನಸ್ರಲ್ಲಾ ತಯಾರಿಯನ್ನು ಕೊಡ್ತಾ ಇದ್ರು. ಈ ಸಫಿಯುದ್ದೀನ್ ಕೂಡ ನಸ್ರಲ್ಲಾನ ಥರಾನೇ ಕಾಣೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಈಗಾಗಲೇ ಈತನನ್ನ ಅಮೆರಿಕ ತನ್ನ ಭಯೋತ್ಪಾದಕರ ಪಟ್ಟಿಯಲ್ಲಿಟ್ಟಿದೆ. ಮೊನ್ನೆ ದಾಳಿ ನಡೆದಾಗ ಅದೇ ಕಟ್ಟಡದಲ್ಲಿ ಇವನೂ ಇದ್ದ ಅಂತ ಹೇಳಲಾಗಿತ್ತು. ಆ ನಂತರ ಇಸ್ರೇಲ್ ಈ ಹಾಶಿಮ್ ಸಫಿಯುದ್ದೀನ್ ಆ ಕಟ್ಟಡದಲ್ಲಿರಲಿಲ್ಲ ಅನ್ನೋದನ್ನು ಖಚಿತಪಡಿಸ್ತು. ಇವನು ಹೆಜ್ಬುಲ್ಲಾದ ಮುಂದಿನ ನಾಯಕನಾಗಿ ಆಯ್ಕೆಯಾಗ್ತಾನೆ ಮತ್ತು ಹಸನ್ ನಸ್ರಲ್ಲಾನ ಜವಾಬ್ದಾರಿಯನ್ನ ಈ ಹಾಶಿಮ್ ತನ್ನ ಹೆಗಲಿಗೆ ತಗೊಂಡು ಮುಂದುವರಿಸ್ತಾ ಹೋಗ್ತಾನೆ. ಅಂದ್ರೆ ನಸ್ರಲ್ಲಾ ಸಾವಿನಿಂದ ಹೆಜ್ಬುಲ್ಲಾ ನಾಶ ಆಗೋದಿಲ್ಲ. ಇದು ಗೊತ್ತಿರೋದ್ರಿಂದಲೇ ಇಸ್ರೇಲ್ ಲೆಬನಾನ್ ಮೇಲಿನ ತನ್ನ ದಾಳಿಯನ್ನು ಇನ್ನಷ್ಟು ತೀವ್ರಗೊಳಿಸ್ತಾ ಇದೆ. ಹಾಗೆ ಇರಾನ್ ಇಸ್ರೇಲ್ ದಾಳಿಯನ್ನು ನಿಲ್ಲಿಸುವ ನಿಟ್ಟಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ತುರ್ತು ಸಭೆ ನಡೆಸಬೇಕು ಅಂತ ಒತ್ತಾಯ ಮಾಡಿದೆ. ಇರಾಕ್ ಸೇರಿದಂತೆ ಕೆಲ ದೇಶಗಳಲ್ಲಿ ಅಮೆರಿಕ ರಾಯಭಾರ ಕಚೇರಿಯ ಮುಂದೆ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡಿವೆ. ಆದರೆ ಇಸ್ರೇಲಿನ ದಾಳಿ ಮಾತ್ರ ಮುಂದುವರಿತಲೇ ಇದೆ. ಶನಿವಾರದ ದಾಳಿಯಲ್ಲಿ ಸುಮಾರು ಮೂವತ್ತೈದು ಮಂದಿ ಸಾವಿಗೀಡಾಗಿದ್ದಾರೆ ಅಂತ ಅಲ್ ಜಜೀರಾ ವರದಿ ಮಾಡಿದೆ. ಹೆಜ್ಬುಲ್ಲಾದ ನೆಲೆಗಳು ಮತ್ತು ಆಯುಧಾಗಾರಗಳನ್ನು ನಾವು ನಾಶ ಮಾಡ್ತಾ ಇದ್ದೀವಿ ಅಂತ ಇಸ್ರೇಲ್ ಕೂಡ ಹೇಳಿಕೊಂಡಿದೆ. ಇನ್ನು ಅಕ್ಟೋಬರ್ ಎಂಟರಿಂದ ಇಸ್ರೇಲ್ ಲೆಬನಾನ್ ಮೇಲೆ ಮಾಡಿರುವ ದಾಳಿಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಇಸ್ರೇಲ್ ಕೂಡ ಲೆಬನಾನ್ ಮೂಲಕ ನಡೀತಿದ್ದ ದಾಳಿಗಳ ಕಾರಣದಿಂದ ಸುಮಾರು ಎರಡು ಲಕ್ಷ ಮಂದಿಯನ್ನ ಸುರಕ್ಷಿತ ಪ್ರದೇಶಗಳಿಗೆ ಕಳುಹಿಸಿದೆ. ಹಾಗೆ ಹಮಾಸ್ ಇಸ್ರೇಲ್ ಸಂಘರ್ಷ ಶುರುವಾದ ನಂತರ ಸುಮಾರು ಒಂದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಇಸ್ರೇಲಿಗಳು ಕೂಡ ಅಲ್ಲಿ ಸಾವಿಗೀಡಾಗಿದ್ದಾರೆ. ಈ ಸಂಘರ್ಷ ಬೇಗ ಮುಗಿದ್ರೆ ಇಡೀ ಮಧ್ಯಪ್ರಾಚ್ಯಕ್ಕೆ ಒಳ್ಳೆಯದು, ಆದರೆ ಮುಗಿಯೋದಕ್ಕೆ ಇರಾನ್ ಬಿಡಬೇಕಲ್ಲ. ಇದು ಗೆಳೆಯರೆ ಹೆಜ್ಬುಲ್ಲಾ ಮುಖ್ಯಸ್ಥನ ಅಂತ್ಯದ ಕಾರ್ಯಾಚರಣೆಯ ವಿವರ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.